ನಂದರೆ ಒಂದು ಕಾರಣ ಬಂದದ, ನಾರೇ ಹೋಗ್ಬೇಕಾಗ್ಯದ.
ಹೌದು. ಹೌದು.
ಇವತ್ತು ನಾನು ಗುರುವಿಗೆ ಹೋಗಿ ಊಟ ಮಾಡಿಸಿ ಬಂದ್ರ ನಾ ಮಾಡಿದ ನಾ ಮಾಡಿದ ಕರ್ಮ ನೀ ತೊಳೆದಂಗ ಆತದ ಅಂತೇಳಿ ಮನ್ಯಾನ ಮಾಡೋದೀಗ ಹೇಳಿದ್ರು ಶಿಶುನಾಳ ಶರೀಫ್ ಸಾಹೇಬರು.
ಹೌದು. ಹೌದು ಹೌದ್ರಿಪ್ಪ.
ಶಿಶುನಾಳ ಶರೀಫ್ ಸಾಹೇಬರು ಹೇಳ ಮನೆಯವ್ರು ಹೇಳಿದ್ರು.
ಹೌದು.
ಹೇಳಿದಾಗ
ಹೌದು.
ಗಂಡನ ಮಾತು ಮೀರದಕ್ಕೆ ಹೇಳ್ತೆ ಅಲ್ಲ,
ಹೌದು ಹೌದ್ರಿಪ್ಪ.
ತಾಯಿ ತಂದಿ ಮಾತು ಮೀರಿದ ಮಗ ಅಲ್ಲ, ಅತ್ತಿ ಮಾವನ ಹೊಸ್ತ್ರದಾಡ್ದಕ್ಕೆ ಸಸಿ ಅಲ್ಲ,
ಹೌದು. ಹೌದು ಹೌದು.
ದೈವದ ದೈವದ ಬಿಟ್ಟು ಹಾಡ್ದವ್ರು ಇವ್ರು ಏನಂತಾರ ಶಾಣ್ಯಾರಲ್ಲ.
ಹಾ ಇರ್ಲಿ. ಹೌದು.
ನನ್ನ ಆಸೆ ಏನಾಗಿತ್ತಪ್ಪ ಅದಕ್ಕೆ ಕೇಳಿದ್ರ,
ಏನಾಗಿತ್ರಿಪ್ಪ?
ಒಂದರ ನಮಗೆ ಚಟ ಇರ್ತದ. ಹ್ಯಾಂಗ ಚಟ ಇರ್ತದಪ್ಪ ಅಂದ್ರೆ ಹದಿನೆಂಟು ಮನೆ ತಿನ್ನು ಚಟ ಇರ್ತದ.
ಹೌದು ಹೌದು. ಪೂಜಾರಿಗಳು.
ಮತ್ತ ಮನ್ಯಾಗ ನಾವು ಬಯಸ್ಕೊಳ್ಳೋದೆ, ಆ ಹೊರಗೆ ತಿರುಗಿ ತಿರುಗಾಡಿ ಉಂಡು ಬರ್ತಿ, ಇದ್ಯಾಂಗ ಸಹಿ ಹತ್ತದ ಮನೆ ಅಂದು.
ಹೌದು, ಮನ್ಯಾಗ ಅವು ಬೈತಾಳ.
ಹಾ, ಅದಕ್ಕೆ ಯಾಕಪ್ಪ ಅಂದ್ರ ನಮ್ಮ ಅವ್ವಾರು ಕೂತಾರ, ನಾಳೆನ ಮುಂಜಾನೆ ಹೋದ್ನಪ್ಪ ನನಗೆ ಅವ್ರು ಹಾಲೇ ಕುಡಿಸ್ತಾರ, ಊಟನ ಮಾಡಿಸ್ತಾರ, ತುಪ್ಪನೇ ಹಾಕ್ತಾರ, ನನಗೆ ಬೇಡಿದ್ದೆ ಅಮೃತ ಉಣಿಸ್ತಾರ.
ಹೌದು ಹೌದು. ಹೌದು.
ಯಾ ಹೆಂಡ್ತಿ ನಳ್ಳ ಹೋಗುದು ಅಟ್ರದಾಗೆ ಆದ.
ಹೌದು ಹೌದ್ರಿಪ್ಪ.
ಶಿಶುನಾಳ ಶರೀಫ್ರು ಹೇಳ್ತಾರ ಮನ್ಯಾನ ಮಾಡದಿಗಿ,
ಏನತ್ತ?
ನಾಳೆ ಹೋಗ್ಬೇಕಾಗ್ಯದ, ನೀ ಹೋಗಿ ನನ್ನ ಗುರುವಿಗೆ ಉಣಿಸಿ ಬಾ ಅಂದಾಗ
ಅವಾಗ ಏನ್ ಹೇಳ್ದ್ರಿಪ್ಪ?
ಗಂಡನ ಮಾತು ಮೀರಲಿಲ್ಲ ಮನ್ಯಾನ ಮಡದಿ.
ಹೌದು.
ಒಂದು ಚರಿಗೆ ನೀರು ತಗೊಂಡಳ, ನಾಲ್ಕು ರೊಟ್ಟಿ ಕಟ್ಕೊಂಡು ಅನ್ನ ತಗೊಂಡು ಬುತ್ತಿ ತಗೊಂಡು ಮೀಸಲಡಿಗೆ ತಗೊಂಡು ಎಲ್ಲಿ ಹೋದಳು? ಗೋವಿಂದ ಭಟ್ರ ಬಲ್ಲಿ ಹೋದಳು ತಮ್ಮ.
ಹೌದು ಹೌದು.
ಗೋವಿಂದ ಭಟ್ರ ಬಲ್ಲಿ ಹೋದಳು. ಗೋವಿಂದ ಭಟ್ರು ಹೊಳಿ ಹಚ್ಚಿಕ್ಕಾದ್ರು, ಬುತ್ತಿ ತಗೊಂಡ ತಾಯಿ ಇಚ್ಚಿಕ್ಕಾದ್ರು, ಹೊಳಿ ತುಂಬಿ ಬಂದು ಬಿಡ್ತು.
ಹೌದು.
ನನ್ನ ಗಂಡನ ಕಡೆದ ಮಾತು ತಗೊಂಡು ಬಂದೀನಿ, ಜೇರ ಹಂಗೆ ಹೋದ್ರೆ ನಾನು ಪಾಪಕ್ಕೆ ಗುರಿ ಆಗ್ತೀನಿ, ಶ್ರಾಪ ಕೊಡ್ತಾನೆ ನನ್ನ ಗಂಡ, ಹ್ಯಾಂಗ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ನಿತ್ತಳು ನಿತ್ತಳು ಹೊಳಿ ಇಳಿಲಿಲ್ಲ,
ಹೌದು ಚಿ ಹೌದು. ಹೌದು.
ಹೊಳಿ ಇಳಿಲಿಲ್ಲ. ಹ್ಯಾಂಗ ಮಾಡ್ಬೇಕಂತ ಹೇಳಿ ಹೊಳ್ಳಿ ಗಂಡನ ಬಳಿ ಬಂದಳು.
ಹೌದು.
ಶರಣರ ಮನ್ಯಾಗ ಕೂತಿದ್ರು, ಯಾಕೆ ಹೊಳಿ ಬಂದು ಏನ್ ಕೇಳಿದ್ರು ಅವರು?
ಹೌದು.
ಹೇಳಿದಳು, ನಿನ್ನ ಗುರುವರೇ ಹಚ್ಚಿಕ್ಕಾದ, ನಾರೇ ಇಚ್ಚಿಕ್ಕಾದೆ, ಹೊಳಿ ತುಂಬಿ ಬಂದು ಬಿಡ್ತು, ಹ್ಯಾಂಗ ದಾಟ್ಲಿಸಿ ಗುರುವೇ ಅಂತ ಹೇಳ್ಕೊಂಡು ಗಂಡನ ಪಾದಿಗೆ ಬಿದ್ದಳು.
ಏನತ್ತ? ಹಾ. ಹೌದು.
ಗಂಡನ ಪಾದಿಗೆ ಬಿದ್ದಾಗ ಹೇಳ್ತಾನ, ಏ ಹುಚ್ಚಿ, ನನ್ನ ಗಂಡ ನನ್ನ ಕೂಡ ಸಂಸಾರ ಮಾಡಿ ಮಾಡದಂಗಿದ್ರ ದಾರಿ ಬಿಡು, ಇಲ್ಲಿ ಹೊಳಿ ತುಂಬಿ ಹೋಗ ಅಟ್ಟೆ ಅಂತ ಹೇಳಿಕೆ ಬೇಡ್ಕೋ ಗಂಗಮ್ಮಗ ಅಂತ ಹೇಳಿದ್ರು.
ಏನತ್ತ?
ಹೇಳದ
ಹೌದು ಹೌದು ಹೌದ್ರಿಪ್ಪ.
ಅಂದಾಗ ಯಾಕಲ್ದ ಅಂತ ಹೇಳ್ಕೊಂಡು ಹೊಳಿ ಹೋಗಿ ಶರಣ ಮಾಡಿದ್ರು.
ಹೌದು.
ಹೇಳ್ತಾಳ, ನನ್ನ ಗಂಡ ಸಂಸಾರ ಮಾಡಿ ಮಾಡದಂಗಿದ್ರ ಅಚ್ಚಿಗೆ ಬಿಡು,
ಹಾ.
ಇದಕ್ಕಂದ್ರೆ ನೀ ಹ್ಯಾಂಗ ಮಾಡ್ತಿ ಮಾಡೋದು ಹೊಳ್ಳಿ ಹೋಗ್ತೀನಿ ಅಂದಾಗ ಹೊಳಿ ಎರಡು ಪಂಡ ಆಗ್ಬಿಡ್ತು.
ಹೌದು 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 ಹೌದ್ರಿಪ್ಪ.
ಎರಡು ಪಂಡ ಆಯ್ತು. ಹೊಳ್ಳಿ ದಾಟಿದ್ರು ಅಚ್ಚಿ ಕಡಿ ಹೋಗಿ ಗುರುವಿಗೆ ಶರಣ ಮಾಡಿದ್ರು.
ಹೌದು.
ಗುರುಗಳೇ ಊಟ ಮಾಡಿರ್ತೇಳಿ ನೀರು ಕೊಟ್ಲು, ಮಾರಿ ತಕ್ಕೊಂಡ್ರು ಗುರುಗಳು. ನಾಲ್ಕು ರೊಟ್ಟಿ ಊಟ ಮಾಡಿದ್ರು, ಒಂದು ಚಮಚೆ ಅನ್ನ ಸ್ವೀಕಾರ ಮಾಡಿದ್ರು.
ಹೌದು.
ಸ್ವೀಕಾರ ಮಾಡಿ ಒಂದು ಚರಿಗೆ ನೀರು ಕುಡಿದ್ರು.
ಹೌದು ಹೌದ್ರಿಪ್ಪ.
ಕುಡಿದು ಆನಂದ ಆಯ್ತು ಶರಣರಿಗೆ. ಹೇಳ್ತಾರೆ ಶರಣರು, ಆಯ್ತವ ನೀ ಬಂದಿದ್ದೀನಿ ಹೊತ್ತಕ್ಕದ, ಹೊಳ್ಳಿ ನಿನ್ನ ಪತಿ ಬಲಿ ಹೋಗತ್ ಹೇಳಿ ಕೇಂದ್ರ ಶರಣರು ಹೇಳಿದ್ರು.
ಹಾ. ಏನ ಹೌದು.
ಹೊಳ್ಳಿ ಬಂದಳು, ಮತ್ತೆ ಹೊಳ್ಳಿ ತುಂಬಿ ಹೊಳ್ಳಿನ ಹೊಂಟಿತ್ತು. ನಿತ್ತಳು ನಿತ್ತಳು ನಿತ್ತಳು, ಹೊಳಿ ಎಳಿಲಿಲ್ಲ.
ಹೌದು.
ಹ್ಯಾಂಗ ಮಾಡ್ಬೇಕಿನ್ನು ದಾಟಬೇಕು ಹ್ಯಾಂಗ, ಮತ್ತೆ ಹೋಗಿ ಗುರುವಿನ ಬಳಿ ತಿಳ್ಕೊಂಡು ಹೋಗಿ ಮತ್ತೆ ಗುರುವಿಗೆ ಶರಣಾದಳು. ಯಾಕೆ ಮಗಳ ಯಾಕೆ ಬಂದಿ ಅಂತ ಕೇಳ್ದ ಶರಣರು.
ಹೌದು.
ಹೆಂಗ್ರಿ ಅಪ್ಪ ಹೊಳಿ ದಾಟಿ ಬಂದೀನಿ, ಹೊಳ್ಳಿ ಹೋಗ್ಬೇಕು ಅನ್ನೋದ್ರಾಗ ಹೊಳಿ ತುಂಬಿ ಬಂದದ, ನನಗೆ ದಾಟು ಧೈರ್ಯ ಆಗಲಾಗ್ಯದ, ಹ್ಯಾಂಗ ಮಾಡ್ಲಿ ಅಂದಾಗ ಶರಣರು ಹೇಳಿದ್ರು,
ಅವಾಗ ಏನ್ ಹೇಳಿದ್ರು?
ನಾಲ್ಕು ರೊಟ್ಟಿ ಉಂಡು ಉಳ್ಳಾರ್ದಂಗಿದ್ರ,
ಹಾ.
ಒಂದು ಚರಿಗೆ ನೀರು ಕುಡಿದ್ರು ಕುಡಿಲಾರ್ದಂಗಿದ್ರ ದಾರಿ ಬಿಡು, ಇದಕ್ಕೆ ದಾರಿ ಹೊಳ್ಳಿ ಬಾ ಅಂತ ಹೇಳಿದ್ರು ಶರಣರು.
ಹೌದು ಹೌದ್ರಿಪ್ಪ.
ಹೋಗಿ ಗಂಗಮ್ಮಗೆ ಶರಣ ಮಾಡಿ ತಾಯಿ ಬೇಡ್ಕೊತ್ತಾಳ, ಎರಡು ಪಂಡ ಆಗ್ಬಿಡ್ತು.
ಹೌದು.
ದಾಟಿ ಬಂದಳು, ಹೊಳಿ ದಂಡಿಗೆ ನಿತ್ತಳು.
ಏನಂದಳ್ರಿಪ್ಪ?
ಏನು ನನ್ನ ಗಂಡ ಹುಚ್ಚಿಡ್ದದು,
ಏನು ಗುರುವಿಗೆ ಹುಚ್ಚಿಡ್ದು?
ಏನು ಗುರುವಿಗೆ ಹುಚ್ಚಿಡ್ದದು, ಏನು ಗಂಗಮ್ಮ ಹುಚ್ಚಿಡ್ದದು, ಇವು ಮೂರು ಹುಚ್ಚಾವ ಏನಂದಳಕ್ಕಿ.
ಹೌದು. ಹೌದು ಹೌದು.
ಮನೆಗೆ ಬಂದಳು, ಎಟ್ಟರ ಹುಚ್ಚದ್ರಿ ಅಂದಳಕ್ಕಿ. ಗುರುವಿನ ಗಂಡನ ಪಾದಿಗೆ ಬಿದ್ದು ಕೇಳ್ತಾಳ, ಎಟ್ಟರ ಹುಚ್ಚದ್ರಿ ನೀವು ಅಂದಳು.
ಹೌದು.
ಯಾಕಂದವ,
ಹಾ.
ನಾನು ಕೂಡನೇ ಸಂಸಾರ ಮಾಡಿದಿ,
ಹೌದು.
ನಾನು ಕೂಡನೇ ಸಂಸಾರ ಮಾಡಿದಿ, ನಾಲ್ಕು ಮಕ್ಕಳು ಹಾಡ್ದಿದಿ, ಸಂಸಾರ ಮಾಡಿ ಮಾಡದಂಗಿದ್ರ ದಾರಿ ಬಿಡು ಅಂದ್ರೆ ಹುಚ್ಚ ಗಂಗಮ್ಮ ಎರಡು ಪಂಡ ಆಗಿಬಿಟ್ಲು.
ಹಾ.
ದಾಟಿ ಹೋದೆ, ಹೊಳ್ಳಿ ಹೊಳಿ ತುಂಬಿ ಬತ್ತು.
ಹೌದು.
ಹೊಳ್ಳಿ ಹೊಳ್ಳಿ ನಿಮಗೆ ಗುರುವಿಗೆ ಹೋಗಿ ಶರಣಾದೆ. ನಾಲ್ಕು ರೊಟ್ಟಿ ನಾನೇ ಕೊಟ್ಟಿನಿ, ನಾಲ್ಕು ರೊಟ್ಟಿ ಉಂಡಾನ, ಒಂದು ಚರಿಗೆ ನೀರು ಕುಡ್ದಾನ.
ಮ್ಯಾಲ ಅನ್ನ ಉಂಡಾನ.
ನಾಲ್ಕು ರೊಟ್ಟಿ ಉಂಡು ಒಂದು ಚರಿಗೆ ನೀರು ಕುಡಿದು ಕುಡಿಲಾರ್ದಾಗಿದ್ದ ದಾರಿ ಬಿಡೋದು, ಗಂಗಮ್ಮ ದಾರಿ ಬಿಡೋದು, ತೆರಿಗೆ ಕೆಟ್ಟದ ನಿನಗಂದಳಿಕೆ.
ಹೌದು ಹೌದು.
ಆಯ್ತು, ನಿಮ್ಮ ತಮ್ಮನ ನಗ್ನ ಬಂದದ,
ನಾಳೆಗೆ
ಬಂದು ಹೇಳುವಾಗೇನ ಇಡ್ಲಾಕ್ ಬರೋದ್ರ ಕಾರಣ
ಹಾ. ಹೌದು.
ನನಗರೆ ಒಂದು ಅಭ್ಯಂತರ ಸಿಗಿಬಿದ್ದೀನಿ, ನೀ ಹೋಗಿ ಅದಕ್ಕೆ ಕಾರಣ ಮುಗಿಸಂಬ ಅಂತ ಹೇಳಿಕೆಂದ್ರ ಅಂದಾಗ ಮಹಾರಾಜರು ಏನ್ ಮಾಡಿದ್ರು, ಶರಣರು ಒಂದು ಚರಿಗೆ ನೀರು ತುಂಬಿ ಮಡದಿ ಕೈ ಕೊಟ್ರು.
ಹೌದು. ಹೌದು. ಅವಾಗ ಏನಾಯ್ತ್ರಿಪ್ಪ?
ಒಂದು ಚರಿಗೆ ನೀರು ತುಂಬಿ ಮಡದಿ ಕೈ ಕೊಟ್ರು.
ಹೌದು.
ನೀ ಕರೆನೇ ಸತಿಯಾಗಿದ್ದೀ, ನಾ ಕರೆನೇ ಪತಿಯಾಗಿದ್ಯಾ ಅಂದ್ರ ಈ ಚರಿಗ್ಯಾನ ನೀರು ಒಂದು ಹನಿ ಚೆಲ್ಲಬಾರ್ದಂದ್ರು.
ಹೌದು. ಹೊಳ್ಳಿ ಊರಿಗೆ ಬರುತ್ತಾನ,
ಊರಿಗೆ ಬರುತ್ತಾನ ಈ ಚರಿಗ್ಯಾನ ನೀರು ಚೆಲ್ಲಬಾರ್ದಂದ್ರು. ಯಾಕಲ್ಲಂದ್ರು, ಯಾಕಲ್ಲಂದ್ರು ಚರಿಗೆ ತಗೊಂಡು ಎಲ್ಲಿ ಹೋದಳು?
ಹೌದು.
ತವ್ರ ಮನೆ ನಗ್ಗಣಕ್ಕೆ ಹೋದಳು.
ಹೌದು ಹೌದ್ರಿಪ್ಪ.
ತವ್ರ ಮನೆ ನಗ್ಗಣಕ್ಕೆ ಹೋದಳು, ನಗ್ನ ಮಾಡಿದಳು, ಎಲ್ಲಾನು ಆಯ್ತು,
ಹೌದು. ಹೌದು.
ಎಲ್ಲಾನು ಆಯ್ತು. ಹೊಳ್ಳಿ ಎಲ್ಲಿ ಬಂದಳು? ಗಂಡನ ಬಳಿ ಬಂದಳು.
ಹಾ, ತಾವ್ರು ಗಂಡ ಮನೆಗೆ ಬಂದ್ರು ಹೊಳ್ಳಿ ಹೌದು.
ಬಂದಳು. ಬಂದು ಕೇಳ್ತಾನ, ಲಗ್ನ ಹೆಂಗಾಯ್ತು?
ಏನತ್ತ? ಹೌದು.
ಚಲೋ ಆಯ್ತ್ರಿ. ಯಾರ್ಯಾರು ಬಂದಿದ್ರು ಲಗ್ನಕ್ಕ?
ಹಾ.
ಎಲ್ಲಾರು ಬಂದಿದ್ರಿ. ಏನೇನು ಕೊಟ್ರು, ಏನೇನು ತಗೊಂಡ್ರು ಎಲ್ಲಾನು ಹೇಳಿದ್ರು. ಮತ್ತೆ ಈ ಚರಿಗೆ ನೀರು, ಚರಿಗೆ ನೀರು ಯಾಕೆ ಚೆಲ್ಲಿಲ್ಲ ಅಂತ ಕೇಳಿದ್ರು ಶರಣರು.
ಹೆಂಡತಿ ಕೇಳ್ದ ಶರಣ.
ಇಟ್ಟೇನ ಹೇಳದ್ ಈ ಚರಿಗೆ ನೀರು ಯಾಕೆ ಚೆಲ್ಲಿಲ್ಲ ಅಂದ್ರು.
ಹೌದು.
ಶರಣರು ಹೇಳ್ತಾರ, ತಾಯಿ ಹೇಳ್ತಾಳ, ನಗ್ಗಣಕ್ ಹೋಗಿನಿ, ಬಂದಿದ್ದು ನೋಡಿನಿ, ಹೋಗಿದ್ದು ನೋಡಿನಿ, ಯಾರು ಎಲ್ಲರೂ ಕೂಡ ಮಾತಾಡೀನಿ, ಆದ್ರೆ ನಾನು ದ್ಯಾಸ ಚರಿಗೆ ಮೇಗೆ ಅದ ನೀರು ಚೆಲ್ಲಿಲ್ಲ ಅಂದ್ರು.
ಏನತ್ತ? ಹೌದು. ಹೌದು. ಹೌದು ಹೌದು ಹೌದ್ರಿಪ್ಪ.
ನನ್ನ ದ್ಯಾಸಿ ಚರಿಗೆ ಮೇಗೆ ಅದ ನೀರು ಚೆಲ್ಲಿಲ್ಲ ಅಂದ್ರು.
ಹೌದು.
ಶರಣರು ಹೇಳ್ತಾರ, ನಿನ್ನ ಕೂಡ ನಾಲ್ಕು ಮಕ್ಕಳು ಹಾಡ್ದೀನಿ, ಸಂಸಾರ ಮಾಡೀನಿ, ಮನ್ಯಾಗದೀನಿ, ಎಲ್ಲಾರು ಮಾಡೀನಿ, ನನ್ನ ದ್ಯಾಸ ನನ್ನ ಗುರುವಿನ ಮ್ಯಾಗ ಅದ ತಿಳಿದು.
ಹೌದು. ಹೌದು ಹೌದು ಹೌದ್ರಿಪ್ಪ.
ಬರೇ ಹಣಿ ತುಂಬ ಈ ಬತ್ತಿ ಹಚ್ಕೊಂಡು ಭಂಡಾರ ಹಚ್ಕೊಂಡು ಮುಂಜಾನೆ ದೇವ್ರು ಹೋದ್ರೆ ದೇವ್ರು ನೆಂಬುದಿಲ್ಲ.
ಹೌದು.
ಪತಿವರ್ತದೀನಿ ನಾ ಬಾಳ ಚಂದ ದಿನ ಅಂತೇಳಿ ಗಂಡನ ಪಾದಿಗೆ ಬಿದ್ರೆ ಗಂಡ ನೆಂಬುದಿಲ್ಲ.
ಹೌದು ಹೌದ್ರಿಪ್ಪ.
ಅದ್ ಮನಸ್ಸು ಹ್ಯಾಂಗಪ್ಪ ಅಂದ್ರ ಒಳಗಿಂದ ತೊಳಿಬೇಕು, ಒಳಗ್ ಕ್ಯಾಮಿ ಹಾಕ್ಬೇಕು, ಮ್ಯಾಗ ಕ್ಯಾಮಿ ಕಾಣಬಾರದು.
ಹೌದು ಹೌದು.
ಹಾಕ್ಬೇಕು ಕ್ಯಾಮಿ ಒಳಗ.
ಹೌದು.
ಎದಕ್ಕೆ ಹಾಕ್ತಿ ಹುಚ್ಚ? ಮೈ ತುಂಬ ಕ್ಯಾಮಿ ಹಾಕೊಂಡು ಮಠ ಯಾಕೆ ಇದನ್ನ ಯಾಕೆ ಮಾಡ್ತಿ? ಒಳಗ ಹಾಕಿ ಕ್ಯಾಮಿ ಅಂತ ಹೇಳ್ತಾನವ.
ಹೌದು ಹೌದ್ರಿಪ್ಪ.
ಒಳಗ ಹಾಕಿ ಕ್ಯಾಮಿ, ನೀ ಅಂದಿದ್ದ ಯಾಕಂದ್ರೆ ನೀ ಮಾತಾಡಿದಂಗೆ ನಡೀತದ. ನೀ ಏನು ಜಗತ್ತು ಸಿದ್ದೇಶ್ವರ ಸ್ವಾಮಿಗಳು ಎರಡನೇ ಪರಮಾತ್ಮ ಅನ್ಸ್ಕೊಂಡು ಹೋದ್ರು, ಬಿಳಿದ ಮ್ಯಾಗ ಕೂತ್ರು ಒಂದು ಮಚ್ಚ ಇರ್ಲಿಲ್ಲ.
ಹೌದು ಹೌದು.
ಅದಕ್ಕೆ ಹ್ಯಾಂಗಪ್ಪ ಅಂತ ಕೇಳಿದ್ರೆ ಸದ್ದ ಮುಂದೆ ವಾಕ್ವಾದ ಹೆಂಗೆ ನಡೀತದ ಅನ್ನೋದು ಹಾಡು ಹೇಳ್ತೀನಿ, ದಯವಿಟ್ಟು ಶಾಂತವಾಗಿ ಕೇಳ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಗುರುವ ಶಿಷ್ಯರ ವಾಕ್ವಾದ ನಡೆದದ, ತಪ್ಪು ತಿಳ್ಕೊಬೇಡ್ರಿ. ಯಾಕೆ ಎಲ್ಲ ದೇವ್ರು ಅಷ್ಟೇ, ಯಾವ ದೇವ್ರ ಬಳಿ ಭೇದಿಲ್ಲ, ಭೇದ ಮಾಡಿದವ್ರು ಶರಣರಲ್ಲ.
ಹಾ ಹೌದು.
ಅಂದ್ರೆ ಸುಮ್ಮ ಅವ ಏನು ಮಾಡ್ದ, ಇವ ಏನು ಮಾಡ್ದ, ಅವ ಏನೇನು ದಾರಿ ತೋರ್ಸದ, ಅವನು ಗುರುನೇ ಅದಾನ, ಇವನು ಗುರು ಅದಾನ. ಹದಿನೆಂಟು ನಾಮ ಇದ್ರ ಗುರು ಒಬ್ಬನೇ ಅದಾನ.
ಹೌದು ಹೌದ್ರಿಪ್ಪ.
ಈರು ನೀನೇ, ಪೀರು ನೀನೇ, ಬೀರು ನೀನೇ, ನಿನ್ನ ಬಿಟ್ಟು ಯಾರು ಮೈಲಾರ ಲಿಂಗ ನೀನೇ.
ಹೌದು.
ಅದಕ್ಕತ್ತನ ಬೆಳ್ಳಿ ನಿಂಗ ತಂದು ಕೊಳ್ಳ ಕಟ್ಕೊಂಡ್ರ ನಿಂಗೈತ್ ರಾತ್ರಿ ಏನು?
ಹೌದು.
ಹಾಲು ಒಯ್ದು ದಾನ ಮಾಡೋದು ಬಿಟ್ಟು ಮಾರಿ ಬಂದು ರೊಕ್ಕ ತಂದು ಜಮಾ ಮಾಡ್ತಾರ ಹಾಲು ಮತ್ತದವ್ರ ರಾತ್ರಿ ಏನು?
ಹೌದು.
ಹಾಲು ಮತ್ತವ್ರಂತ ನೀವು ಬಾಯಿಲಂತೀರವ್ವ, ಹಾಲು ಮಾರಿ ರೊಕ್ಕ ತಂದ ಬಡ್ಡಿ ಆಡಿರೆ. ಹಾಲು ಮತ್ತವ್ರಂತ ನೀವು ಬಾಯಿಲಂತೀರವ್ವ, ನೀವು ಹಾಲು ಮಾರಿ ರೊಕ್ಕ ತಂದ ಬಡ್ಡಿ ಆಡಿರೆ. ಶೀಲವಂತಾರಂತ ನೀವು ಬಾಯಿಲಂತೀರಪ್ಪ, ಅಂಗಡಿ ನಿಂಗ ತಂದ ನಿಮ್ಮ ಕೊಳ್ಳ ಕಟ್ಟೀರೆ. ಶೀಲವಂತಾರಂತ ನಿಮ್ಮ ಬಾಯಿಲಂತೀರಪ್ಪ, ನೀವು ಅಂಗಡಿ ನಿಂಗ ತಂದ ನಿಮ್ಮ ಕೊಳ್ಳಿ ಕಟ್ಟೀರೆ. ಎಲ್ಲದ ಶೀಲ?
ಹೌದು, ಬರ್ಲಿ.
ಅದು ಮತ್ತೆ ಮುಂದೆ ಬೇರೆ ಬೇರೆ ಬರ್ತದೆ, ಮತ್ತೆ ಮೆಲನ್ ಹಾಡನೋ ನೀನೇ, ಮತ್ತೆ ಇದು ಬರ್ರಿ ನೀನೇ, ಮತ್ತಂಗೆ.
ಹಾ.
ಹಾಂ, ಅದಕ್ಕೆ ಇದು ಎಲ್ಲ ಕಡೆ.